ಈಗ ಚಿಕನ್ ಫ್ರೈಡ್ ರೈಸ್ ಮಾಡೋ ಮಾಡ್ತಾ ಇದ್ದಾರೆ, ನೋಡ್ಕೊಂಡು ಬರೋಣ ಬನ್ನಿ ಏನೇನು ಹಾಕ್ತಾ ಇದ್ದಾರೆ ಏನು ಅಂತ.
ಎಗ್ ಹುರಿದಿಟ್ಟಿದೆ, ಚಿಕನ್ ಹುರಿದಿಟ್ಟಿದೆ, ಇನ್ನೊಂದೇನು ಹುರಿದಿಟ್ಟಿರೋದು ಅದು ಅಂಟುಳ.
ಅದು ಅಂಟುಳ.
ಇದು mushroom, egg,
Mushroom, egg, chicken.
Chicken.
Wow. ಮತ್ತೆ ಮಾರ್ರೆ, ಆಯಿಲ್ ಬೇಡಲ್ಲ.
Oil ಹಾಕಿ ಈರುಳ್ಳಿ, ಕ್ಯಾಪ್ಸಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್ ಹಾಕಿ ಹುರಿತಾ ಇದ್ದೀರಾ ಹುರಿತಾ ಇದ್ದಾರೆ. ಇಲ್ಲಿ ಬಂದು
ಇದು ಹೋಗಲ್ವಲ್ಲ ಒಳಗೆ?
ಕ್ಯಾಪ್ಸಿಕಮು, ಬೀನ್ಸು, ಹಸಿರು ಮೆಣಸಿನ್ಕಾಯಿ, ಸ್ಪ್ರಿಂಗ್ ಆನಿಯನ್ ಇದೆ.
ಕೆಳಗಿಡು, ಕೆಳಗೆ.
ಈಗ ಒಂದೊಂದೇ ಹಾಕ್ತಾ ಇದ್ದಾರೆ.
ಇದು ಕಟ್ ಮಾಡಿದ್ರಾ?
ಏನದು?
ಮೊದಲಿಗೆ ಬೀನ್ಸ್ ಹಾಕೊಂಡ್ರು,
ಬೇಡವಾ ಕೊತ್ತಂಬರಿ?
ಅದು ಫ್ರೈ ಮಾಡ್ಕೊಳ್ತಾ ಇದ್ದಾರೆ.
ಕೊತ್ತಂಬರಿ.
ಏನ್ ಹಾಕ್ತೀರಾ ಚೆಫ್ ಶರತ್ ಶೆಟ್ಟಿ ಅವರೇ?
ಪ್ರೀತಿ. ನೆಕ್ಸ್ಟು ನಾವು ಕ್ಯಾಪ್ಸಿಕಮ್ ಹಾಕ್ತೇವೆ.
ಕ್ಯಾಪ್ಸಿಕಮ್ ಹಾಕ್ತಾ ಇದ್ದಾರಂತೆ ನೋಡಿ.
ಇದು ಸಾಸೆಲ್ಲ ತರಬೇಕಲ್ಲ.
ಅದು ಸ್ವಲ್ಪ ಫ್ರೈ ಮಾಡ್ತಾರೆ ಈಗ. ವಿನೆಗರ್ ಹಾಕ್ತಾ ಇದ್ದಾರೆ ಸ್ವಲ್ಪ. Soya sauce, black soya sauce ಹಾಕ್ತಾ ಇದ್ದಾರೆ. ಸೋಯಾ ಸಾಸ್ ಬ್ಲಾಕ್ ಸ್ವಲ್ಪ ಫ್ರೈ ಮಾಡ್ತಾ ಇದ್ದಾರೆ. ಈಗ ಆಲ್ ಪರ್ಪೋಸಸ್ ಸಾಸ್ ಹಾಕ್ತಾ ಇದ್ದಾರೆ. ಇದರಲ್ಲಿ ಚಿಲ್ಲಿ ಬಿಲ್ಲಿ ಬಿಲ್ಲಿ ಎಲ್ಲ ಇದೆಯಂತೆ.
ಚಿಕನ್, ಮಶ್ರೂಮ್, ಎಗ್ ಎಲ್ಲ ಹಾಕಿ.
ಈಗ ಫ್ರೈ ಮಾಡಿಟ್ಟಿರೋ ಚಿಕನ್ ಫ್ರೈ ಇದು ಎಗ್ ಮಶ್ರೂಮ್ ಎಲ್ಲ ಸೇರಿಸಿ ಫ್ರೈ ಮಾಡ್ತಾ ಇದ್ದಾರೆ. ಮತ್ತೆ ಈಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದಾರೆ ನೋಡಿ. ಈಗ ರೈಸ್ ಹಾಕ್ತಾ ಇದ್ದಾರೆ. ಉಳಿದಿರೋ ಸ್ವಲ್ಪ ರೈಸನ್ನು ಸೇರಿಸ್ತಾ ಇದ್ದಾರೆ.
ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ.
ಈಗ ಪೆಪ್ಪರ್ ಪೌಡರ್ ಸ್ವಲ್ಪ ಸೇರಿಸ್ತಾ ಇದ್ದಾರೆ.
ಪೆಪ್ಪರ್ ಪೌಡರ್ ಹಾಕಿ ಮತ್ತೆ ಒಂದು ಮಿಕ್ಸ್ ಕೊಡಿ.
ಈಗ ಒಂದು ಫೈನಲ್ ಟಚ್ ಅಪ್ ಕೊಡೋಣ ನಮ್ಮ ಚಿಕನ್ ಫ್ರೈಡ್ ರೈಸ್ಗೆ. ಸ್ಪ್ರಿಂಗ್ ಆನಿಯನ್, ಆಮೇಲೆ
ನಿಂಗೆ ಹಾಕಿ, ನಿಂಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ.
ಕೊರಿಯಂಡರ್ ಲೀವ್ಸ್ ಹಾಕಿದ್ರು.
ನಿಂಗೆ ಹಾಕಿ ಉಪ್ಪು.
ಸವಿಯಲು ಸಿದ್ಧ ನೋಡಿ. ಈಗ ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಿ.
ಆಗ್ತಾ ಇದೆಯಾ ಫ್ರೆಂಡ್ಸ್? ಹಾಗಾದರೆ ಈ ರೆಸಿಪಿ ಮಾಡ್ಕೊಳ್ಳಿ, ತಿನ್ನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.